ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗದ್ಯಾಳ ಗ್ರಾಮದ ಸ್ವಾಮಿ ವಿವೇಕಾನಂದ ಕನ್ನಡ ಪೂರ್ವ ಹಾಗೂ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ ಗದ್ಯಾಳ ವಲಯ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅರ್ಜುನ್ ದಳವಾಯಿ, ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿ ಪಂಚಾಕ್ಷರಿ ನಂದೇಶ್, ಮುಖ್ಯ ಅತಿಥಿಗಳಾದ ಗದ್ಯಾಳ ವಲಯ ಸಿಆರ್ಪಿ ಎಪಿ ರಾಠೋಡ್, ಗೋಠೆ ವಲಯದ ಸಿಆರ್ಪಿಡಿಪಿ ಕುಂಬಾರ್, ಮಹಾಂತೇಶ್ ಚೌಹಾನ್, ಪಿಬಿ ಅಜ್ಜನವರ್, ಪಿಎಸ್ ಎಳಮಲಿ ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಚೌಹಾನ್ ಸೇರಿದಂತೆ ಗಣ್ಯರು ಕ್ರೀಡಾ ಧ್ವಜಾರೋಹಣ ನೆರವೇರಿಸಿದರು. ಎಟಿ ರಾಠೋಡ್ ಅವರು ವಾಲಿಬಾಲ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಡಿಪಿ ಕುಂಬಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಪಂಚಾಕ್ಷರಿ ನಂದೇಶ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಕ್ರೀಡೆಯ ಮಹತ್ವದ ಬಗ್ಗೆ ವಿವರವಾಗಿ ತಿಳಿಸಿದರು. ಸಂಸ್ಥೆಯ ಅಧ್ಯಕ್ಷ ಶಿವಾನಂದ ಪಾಟೀಲ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಶಾಲಾ ಮುಖ್ಯ ಗುರುಗಳು ಹಾಗೂ ಸಂಸ್ಥೆಯ ಸದಸ್ಯರು, ಸಿಬ್ಬಂದಿ ವರ್ಗದವರು, ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ಈ ಒಂದು ಕ್ರೀಡೆ 2024ನೇ ಸಾಲಿನ ಒಂದು ಕ್ಲಸ್ಟರ್ ಗದ್ಯಾಳ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟವನ್ನ ಏರ್ಪಡಿಸೋಕೆ ಏನೈತಿ ಸಿಆರ್ಪಿ ಆದಂತ ಇವರು ಗದ್ದೆ ಇವರು ರಾಠೋಡ್ ಸರ್ ಅವರು ಏನೈತಿ ಬಹಳ ಸಂತೋಷದಿಂದ ಒಪ್ಪಿಕೊಂಡ್ರು. ಮತ್ತು ಶಾಲೆಯವರು ಕೂಡ ಯಾವುದೇ ಒಂದು ತಕರಾರಿಲ್ಲದೆ ನಾವು ಮಾಡ್ತೀವಿ ಅಂತ ಹೇಳಿ ಅನ್ಕೊಂಡೇನೈತಿ ಈ ಸಂಸ್ಥೆಯವರು ಕೂಡ ಬಹಳ ಅಚ್ಚುಕಟ್ಟಾಗಿ ನಾವು ಮಾಡ್ತೀವಿ ಅಂತ ಹೇಳಿ ಅನ್ಕೊಂಡು ಒಪ್ಕೊಂಡ್ರು. ಮತ್ತೆ ಇಲ್ಲಿ ಬಂದ ತಕ್ಷಣ ನೋಡಿದ ರೀತಿ ಬಹಳ ಒಂದು ಮೈದಾನವನ್ನ ಆಯ್ತು, ಆಮ್ಯಾಗ ಒಂದು ಇಲ್ಲಿನ ಎಲ್ಲ ಒಂದು ತಯಾರಿಯನ್ನ ನೋಡಿದ್ರೆ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹೌದಾ? ಇಲ್ಲಿ ವಿದ್ಯಾರ್ಥಿಗಳಿಗೆ ಏನೈತಿ ಒಂದು ಆ ಪಾಠದಲ್ಲಿ ಅಷ್ಟೇ ಅಲ್ಲ, ಕ್ರೀಡೆಯಲ್ಲಿ ಕೂಡ ಏನೈತಿ ಭಾಗವಹಿಸ್ಲಿ ಅಂತ ಹೇಳ್ಕೊಂಡೇನೈತಿ ಒಂದು ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆ ಆಗ್ಲಿ ಅಂತ ಹೇಳಿ ಶಾಲೆಗಳಲ್ಲಿ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿರ್ತಾರೆ. ಒಂದು ಪ್ರತಿಭೆಯನ್ನ ಹೊರಹೊಮ್ಮುವಕ್ಕೋಸ್ಕರ ಪ್ರತಿಭೆಯನ್ನ ಗುರುತಿಸಲು ಪ್ರತಿಭಾ ಕಾರಂಜಿ ಹಾಗೂ ಮತ್ತು ಕ್ರೀಡಾಕೂಟಗಳನ್ನ ಸರ್ಕಾರವು ಆಯೋಜನೆಯನ್ನ ಮಾಡಿರ್ತದೆ. ಅದಕ್ಕೇನೈತಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲಾ ಕ್ರೀಡೆಯಲ್ಲಿ ಪರಿಣಿತರು ಇರೋದಿಲ್ಲ. ಒಂದೊಂದು ಕ್ರೀಡೆಯಲ್ಲಿ ಆಮೇಲೆ ಒಬ್ಬೊಬ್ರು ಓದಿನಲ್ಲಿ ಇರ್ತಾರೆ, ಒಬ್ಬರು ಕ್ರೀಡೆಯಲ್ಲಿ ಇರ್ತಾರ. ಹೀಗಾಗಿ ಏನೈತಿ ಎಲ್ಲರೂ ಎಲ್ಲದರಲ್ಲಿ ಭಾಗವಹಿಸಕ್ಕೆ ಆಗೋದಿಲ್ಲ. ಹೌದಾ? ಮತ್ತೆ ಇಲ್ಲಿ ಬಂದಂತಹ ಎಲ್ಲ ಶಿಕ್ಷಕರು ವಿದ್ಯಾರ್ಥಿಗಳನ್ನ ಏನ್ ಕರ್ಕೊಂಡ್ ಬಂದಿಲ್ಲ ಆ ಕ್ರೀಡಾಕೂಟದಲ್ಲಿ ಭಾಗವಹಿಸಲು, ಅವರೆಲ್ಲ ಏನೈತಿ ತಮ್ಮ ವಿದ್ಯಾರ್ಥಿಗಳನ್ನ ಜವಾಬ್ದಾರಿಯಿಂದ ಯಾವ ಯಾವ ಕ್ರೀಡೆಗಳಲ್ಲಿ ಭಾಗವಹಿಸಿರ್ತಾರ ಆಯಾ ಕ್ರೀಡೆಗಳಲ್ಲಿ ಅವರನ್ನ ಭಾಗವಹಿಸುವಂತೆ ಮಾಡಿ. ಆಮೇಲೆ ಏನೈತಿ ಹೆಲ್ತ್ is wealth ಅಂತ ಹೇಳ್ತಾರೆ, ಆರೋಗ್ಯವೇ ಭಾಗ್ಯ. ಕ್ರೀಡೆಯಿಂದ ಏನೈತಿ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದ ಮತ್ತು ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ನಿಮ್ಮ ಸ್ಪರ್ಧಾ ಮನೋಭಾವನೆ ಮತ್ತು ನಾಯಕತ್ವ ಗುಣಗಳನ್ನ ಬೆಳೆಸಿಕೊಳ್ಳಬಹುದು.
ಆರೋಗ್ಯಕರವಾಗಿರ್ಬೇಕು, ಸೌಹಾರ್ದತೆಯಾಗಿರ್ಬೇಕು. ಯಾರೋ ಗೆಲ್ಲಲಿ ಸೋಲಿ, ಸೋಲೆ ಗೆಲುವಿನ ಸೋಪಾನ ಅನ್ನೋ ಹಾಗೆ ಈಗ ಅಲ್ಲಿ ಸೋಲ್ತಾ ಇದ್ದಾರಪ್ಪ, ಇವ್ರು ಗೆಲ್ತಾ ಇದ್ದಾರಪ್ಪ ಅಂದ್ರೆ ಅವ್ರು ನನಗಿಂತ ಚೆನ್ನಾಗಿ ಆಡ್ತಾ ಇದಾನ, ನಾನು ಅವ್ರಕ್ಕಿಂತ ಮುಂದೆ ಚೆನ್ನಾಗಿ ಆಡ್ಬೇಕು ಅನ್ನೋ ಮನೋಭಾವನ ಬೆಳೆಸ್ಕೊಳ್ಳೋಣ. ಇಲ್ಲ ನಾನೇ ಗೆಲ್ಬೇಕಾಗಿತ್ತು ಅನ್ನೋದು ಆ ಮನೋಭಾವನೆಯನ್ನ ತೆಗೆಯೋಣ.
ಮತ್ತೆ ಯಾರು ಟೀಮ್ ಮ್ಯಾನೇಜರ್ ಅದ್ರಿ, ಅವ್ರು ಬಹಳ ರೆಸ್ಪಾನ್ಸಿಬಲ್ ಇರ್ತೀರಿ. ಆಮೇಲೆ ನಾವು ಆಗ ಆಲ್ರೆಡಿ ನಾವು ಹೇಳಿದ್ವಿ, ಟೀಮ್ ಮ್ಯಾನೇಜರ್ ನಿಮ್ ಶಾಲೆಯವರ ಕಾಯಂ ಶಿಕ್ಷಕರೇ ಇರ್ಲಿ ಅಂತ ಹೇಳಿ. ಹಾಗಾಗಿ ದೈಹಿಕ ಶಿಕ್ಷಕರು ಏನು ನಿರ್ಣಯ ಕೊಡ್ತಾರಲ್ಲ, ಅದೇ ನಿರ್ಣಯ ಫೈನಲ್ ಆಗುತ್ತೆ. ಅದಕ್ಕೆ ಮತ್ತೊಂದು ಪ್ರತಿರೋಧ ವ್ಯಕ್ತಪಡಿಸುವುದು ಅಂತ ಏನು ಮಾಡಂಗಿಲ್ಲ. ಯಾಕಂದ್ರೆ ಅವರ ನಿರ್ಣಾಯಕರಂತೆ ಆಯ್ಕೆ ಮಾಡಿದೀವಿ ಅಂದ್ರೆ ಅವರ ನಿರ್ಣಯ ಕೊನೆಯ ನಿರ್ಣಯ ಆಗಿರ್ತದ. ಹಾಗಾಗಿ ಎಲ್ಲರೂ ಕೂಡ ಸಹಕರಿಸಿಕೊಂಡು, ಇದು ಮಕ್ಕಳ ಸ್ಪರ್ಧೆಗಳು, ಮನೋರಂಜನೆ ಸ್ಪರ್ಧೆಗಳು ಇರೋದ್ರಿಂದ ಯಾವುದೇ ವಾದವಾದ ಕೇಳಾರದೆ ಬಹಳ ಖುಷಿ ಖುಷಿಯಾಗಿ ಆರೋಗ್ಯಕರವಾಗಿ ಇವತ್ತಿನ ಎಲ್ಲಾ ಸ್ಪರ್ಧೆಗಳು ನೆರವೇರಲಿ ಅಂತ ಹೇಳಿ ನಾನು ಆಶಯನ ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅಜ್ಜಣ್ಣವರಿಗೂ, ಆಮೇಲೆ MLA ಅವರಿಗೂ, ರಾಠೋಡ್ ಸರ್ ಅವರಿಗೂ, ಹುನ್ನೂರವರಿಗೂ, ತಳವಾರವರಿಗೂ, ಎಲ್ಲ ಗೌರವಾನ್ವಿತ ಗುರುವರೆಲ್ಲರಿಗೂ ಮತ್ತು ಇಲ್ಲಿ ನೆರವೇರ್ತಕ್ಕಂಥ ಎಲ್ಲ ಮಕ್ಕಳು ಹಾಗೂ ಯುವಕರು, ಒಂದು ವಿಷಯ, ಈ ಮಕ್ಕಳೇನು ಕ್ರೀಡಾಕೂಟದಲ್ಲಿ ಭಾಗವಹಿಸಕ್ಕೆ ಬಂದಾರ, ಇವರೆಲ್ಲರೂ ನಿಮ್ಮ ಮಕ್ಕಳು. ಸೋಲು ಗೆಲುವು ಮುಖ್ಯ ಅಲ್ಲ, ಆ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಆ ಮನೋಭಾವನೆ, ಕ್ರೀಡಾ ಮನೋಭಾವನೆಯ ಮಕ್ಕಳಲ್ಲಿ ಬರಬೇಕು. ಸೋತ್ ಮಕ್ಕಳನ್ನ ಬೆನ್ನು ತಟ್ಟಿ ಹುರಿದುಂಬಿಸುವಂತದ್ದು, ಯಾರು ಗೆಲ್ತಾರ ಅವ್ರಿಗೆ ಮುಂದೆ ನೀನು ಮುಂದೆ ಗೆಲ್ತೀನ ಅಂತ ಹೇಳಿ ಆ ಮಗು ಬಹಳ ಇದು ಇರ್ಲಾರ್ದೇ ಅವ ಪ್ರಯತ್ನ ಪಟ್ಟು ಮುಂದೆ ವರೀಲಿಕ್ಕೆ ತಾವೆಲ್ಲರೂ ಕೂಡ ಪ್ರೋತ್ಸಾಹ ಕೊಡಬೇಕು, ಸಹಕಾರ ಕೊಡಬೇಕು. ಬಹಳ ಒಂದು ಈ ಗ್ರಾಮ ಒಂದು ಶಾಂತಿ ಸುವ್ಯವಸ್ಥೆಗೆ ಹೆಸರಾಗಿರ್ತಕ್ಕಂಥದ್ದು, ಅದಕ್ಕೆ ಸಹಕಾರ ಕೊಡಬೇಕು. ದಯವಿಟ್ಟು ಯಾವುದೇ ನ್ಯೂನತೆಗಳು, ಲೋಪದೋಷಗಳು ಆಗಲಾರದಂತೆ ಈ ಕಾರ್ಯಕ್ರಮವನ್ನ, ಈ ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ನಿರ್ವಹಿಸಬೇಕಂತ ಹೇಳಿ ಕೇಳ್ಕೊಂಡು ತಮ್ಮೆಲ್ಲರಿಗೂ ಕೂಡ ನಾನು ಮನವಿಯನ್ನ.